Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಹಾಗೆ ನನ್ನ ವಿಡಿಯೋ ಬಗ್ಗೆ, ನಾನು ಮಾಡೋ ರೆಸಿಪಿ ಬಗ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇವತ್ತು ಸಿಂಪಲ್ಲಾಗಿ ಹಳ್ಳಿ ಕಡೆ ಮಾಡೋ ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಸೊ ನೋಡಿ, ಇಲ್ಲಿ ನೀರು ಕಾಯ್ದಿದೆ. ಹಳ್ಳಿಗಳ ಕಡೆ ಮಾಡೋ ಸಾರಿದು. ಎಣ್ಣೆನೇ ಬೇಡ ಫ್ರೆಂಡ್ಸ್, ಎಣ್ಣೆ ಇಲ್ದಿರ ಯಾವ ರೀತಿ ರುಚಿಯಾಗಿ ತೊಗರಿಕಾಯಲ್ಲಿ ಮೆಣಸು ಬೆಳ್ಳುಳ್ಳಿ ಖಾರ ಅನ್ಬೋದು, ಇಲ್ಲಾಂದರೆ ಹಾಲು ಸಾರು ಅಂತಾರೆ ಹಳ್ಳಿಗಳ ಕಡೆ. ಯಾವ ರೀತಿ ಮಾಡೋದಂತ ಸಿಂಪಲಾಗಿ ತೋರಿಸ್ತೀನಿ, ಬನ್ನಿ. ಈಗ ನೀರು ಕಾಯ್ತಿದೆ. ಇದಕ್ಕೆ ನಾವು ಕಟ್ ಮಾಡಿರೋ ಬದನೆಕಾಯಿ ಮತ್ತು ನೆನೆ ಹುಳಿ ಸಾರು ಮಾಡಿ ಇದು ಮಿಕ್ಕಿರೋದು ಕಾಳು 1 kg ತಂದಿದ್ರಲ್ಲ, ಸೊ ಅದರಲ್ಲಿ ಇದು ಮಿಕ್ಕಿರೋದು ಕಾಳು ಹಾಕ್ತೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕೋಬೇಕು. ನೋಡಿ, ತೊಗರಿಕಾಯಿ ಹಾಕಿದ 10 ನಿಮಿಷಕ್ಕೆ ಆರಾಮಾಗಿ ಬೆಂದೋಗಿದೆ. ಈಗ ಇದಕ್ಕೆ ಖಾರ ಯಾವ ಏನೇನು ರುಬ್ಬಬೇಕಂತ ನಿಮಗೆ ನಾನೀಗ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಖಾರಕ್ಕೆ ನಾನಿಲ್ಲಿ 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು 1 ಸ್ಪೂನ್ ಅಕ್ಕಿ, 2 ಸ್ಪೂನ್ ಮೆಣಸು, ಸ್ವಲ್ಪ ಒಂದು 10ರಿಂದ 15 ಪೀಸು ತೆಂಗಿನಕಾಯಿ. ಇದಿಷ್ಟನ್ನು ಮಿಕ್ಸಿಗೆ ಹಾಕೋಣ. ನೋಡಿ, ಇದ್ರೊಟ್ಟಿಗೆ ಇವಾಗ ಸ್ವಲ್ಪ ಅರಿಶಿನ, ಒಂದು 1/4 ಸ್ಪೂನ್ ಅರಿಶಿನ. ಖಾರಕ್ಕೆ ನಾವು ಮೆಣಸು ಬೆಳ್ಳುಳ್ಳಿ ಹಾಕಿದ್ದೀವಿ ಫ್ರೆಂಡ್ಸ್, ಅದು ಸ್ವಲ್ಪ ಖಾರ ಇರುತ್ತೆ. ನೀವು ಖಾರ ಪುಡಿ, ನಿಮ್ಮದು ಖಾರ ಇತ್ತು ಅಂದರೆ ಸ್ವಲ್ಪ ಹಾಕಿ, ಖಾರ ಇಲ್ಲ ಅಂದರೆ ಇದರಲ್ಲಿ ಒಂದು ಅರ್ಧ ಸ್ಪೂನು ಖಾರ ಪುಡಿ ಹಾಕೋಣ. ಇದಿಷ್ಟು ಹಾಕಾದ್ಮೇಲೆ ಸ್ವಲ್ಪ ನಾವು ಇಲ್ಲಿ ನಾವೇನು ಬೇಯಿಸಿಟ್ಟಿರ್ತೀವಲ್ಲ ಕಾಳು, ಬರೀ ಕಾಳು ಮಾತ್ರ ಒಂದಿಷ್ಟು ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಒಂದು 10-15 ಕಾಳು ನಾವು ಇದಕ್ಕೆ ಆ್ಯಡ್ ಮಾಡ್ಕೊಂಡು ಇಷ್ಟೇ ಫ್ರೆಂಡ್ಸ್. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು, ಸ್ವಲ್ಪ ನೀರಾಕಿ. ಫಸ್ಟು ತರ್ತರಿಯಾಗಿ ರುಬ್ಕೋಬೇಕು. ಒಂದೇ ಸತಿ ನೀರು ಹಾಕಿದ್ರೆ ತೆಂಗಿನಕಾಯಿ ಗ್ರೈಂಡ್ ಆಗಲ್ಲ, ಅದಕ್ಕೆ ಫಸ್ಟು ತರ್ತರಿಯಾಗಿ ರುಬ್ಕೊಂಡು ಆಮೇಲೆ ನೀರು ಹಾಕಿದ್ರೆ ತೆಂಗಿನಕಾಯಿ ಫುಲ್ಲು ನುಣ್ಣಗೆ ಗ್ರೈಂಡ್ ಆಗುತ್ತೆ. ನೋಡಿ, ಇದನ್ನು ಈ ರೀತಿ ಫೈನ್ ಪೇಸ್ಟಾಗಿ ನಾವು ರುಬ್ಕೋಬೇಕು. ಈ ರುಬ್ಬಿರೋದನ್ನು ಸಾರಿಗೆ ಜಾಸ್ತಿ ನೀರು ಇದಿರಬಾರ್ದು ಫ್ರೆಂಡ್ಸ್, ಜಾಸ್ತಿ ನೀರು ಇದ್ದರೆ ನೀರು ನೀರಾಗೋಗುತ್ತೆ. ಲಿಮಿಟಾಗಿ ಅದು ನಮ್ಮ ಕಾಳು ಎಷ್ಟು ಬೇಯಬೇಕೋ ಅಷ್ಟು ನೀರು ಇಟ್ಕೋಬೇಕು. ಹೀಗೆ ರುಬ್ಬಿರೋದನ್ನು ಇದಕ್ಕೆ ಹಾಕೋಣ.
ಈ ಮಸಾಲೆ ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ನೀರು ಇದಕ್ಕೆ ಆ್ಯಡ್ ಮಾಡೋಣ. ನೋಡಿ, ಮಸಾಲೆ ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಗಟ್ಟಿ ಇತ್ತಂದರೆ ನೀರು ಸೇರಿಸ್ಕೋಬೋದು ಫ್ರೆಂಡ್ಸ್, ಅದ್ರಾಗೇನಿಲ್ಲ. ಸೊ ಮಸಾಲೆ ಇನ್ನೂ ಸ್ವಲ್ಪ ತಿಕ್ಕಾಯಿತು, ಸ್ವಲ್ಪ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕೋಣ. ಸಾಕು, ಇಷ್ಟಾದರೆ ಸಾಕು. ಅದು ಸ್ವಲ್ಪ ಕುದಿಬೇಕು. ಹಸಿ ಖಾರ ಅಲ್ವ ನಾವು ರುಬ್ಬಿರೋದು, ಒಂದು 3 ಕುದಿ ಕುದಿಬೇಕು. ಉಪ್ಪು ಖಾರ ನೀವು ನೋಡ್ಕೋಬೋದು. ಉಪ್ಪು ಖಾರ ಕರೆಕ್ಟಾಗಿತ್ತಂದರೆ ಬೇರೆ ಏನು ಹಾಕೋದು ಬೇಡ. ಇದನ್ನು ಈಗ ಒಂದು 3 ಕುದಿ ಕುದೀಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕುದ್ದಿದ್ದಾಗಿದೆ, ಸಾರು ಈಗ ರೆಡಿಯಾಗಿದೆ. ನಿಮಗೆ ಇಷ್ಟೇ ಬೇಕು ಅಂದರೆ ಎಣ್ಣೆ ಬೆಣ್ಣೆ ಇಲ್ದಿರ ಸಾರು ಆದರೂ ತುಂಬ ಟೇಸ್ಟಾಗಿರುತ್ತೆ. ಮಾಂಸ ಸಾರಿಗಿನ್ನ ಸೂಪರಾಗಿರುತ್ತೆ. ಬೇಕಂದರೆ ನೀವು ಒಂದ್ಸತಿ ಮಾಡಿ ನೋಡ್ಬೋದು. ಏನಪ್ಪ ಇದು ಸಾರು ಎಣ್ಣೆ ಹಾಕಿಲ್ಲ ಹೆಂಗಿರುತ್ತೆ ಅಂತ ನಿಮಗೆ ಭಯ ಬೇಡ. ನಮ್ಮ ಕಾಲದಲ್ಲಿ ಅಜ್ಜಿಯರಿಂದ ನಮ್ಮ ಮನೆಯಲ್ಲಿ ಮಾಡ್ತಾರೆ ಇದ್ದಾರೆ. ಸೊ ಅವರಿಂದನೇ ನಾನು ಕಲ್ತಿರೋದು. ನಮ್ಮ ಅಜ್ಜಿ ಅವಾಗ ನಾವು ಎಣ್ಣೆ ಕೇಳಿದ್ರೆ ಏನು ಕಾಲದ ಹೆಣ್ಮಕ್ಳು ಎಣ್ಣೆ ಅಂತಾರೆ ಕುಡಿತಾರೆ ಇವರನ್ನ, ನಮ್ಮ ಕಾಲದಾಗ ಎಣ್ಣೆ ಇಲ್ದಿರ ಸಾರು ಮಾಡ್ತೀವಿ ಅಂತ ಮಾಡೋರು. ಸೊ ನಿಮಗೆ ಇಷ್ಟಕ್ಕೆ ಸಾಕಂದರೆ ನೀವು ಹೀಗೆ ಇಟ್ಕೋಬೋದು. ಇಲ್ಲ ನಿಮ್ಗಿನ್ನೂ ಸಾರು ಇನ್ನೂ ರುಚಿ ಬರಬೇಕಂದ್ರೆ ನೋಡಿ, ನಾನು ಇಲ್ಲೇನು ತಗೊಂಡಿದ್ದೀನಿ, ಹಾಲು, ಕಾಯಿಸಿರೋ ಹಾಲು. ಇಷ್ಟೇ ಫ್ರೆಂಡ್ಸ್, ಇಲ್ಲಿ 3 ಸ್ಪೂನ್ ಆಗಿರ್ಬೋದು ಅಷ್ಟೇ. ಆದರೆ 2 ಟೇಬಲ್ ಸ್ಪೂನ್ ಅಂತಾರೆ, ನಾವು ಚಿಕ್ಕ ಸ್ಪೂನಲ್ಲಿ ಅಂದರೆ ಇದು 3 ಸ್ಪೂನ್ ಆಗಿರುತ್ತೆ. ತೋರಿಸ್ತೀನಿ ನೋಡಿ. ಅದರಲ್ಲಿ 1 ಸ್ಪೂನು ಇಷ್ಟೇ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ಅದು ಅಷ್ಟೇ ಸಾರು ಟೇಸ್ಟ್ ಕೊಡುತ್ತೆ ಸಾರು. ಈಗ ಹಾಲು ಇದ್ಮೇಲೆ ನಾವು ಸ್ಟವ್ ಆಫ್ ಮಾಡಿಬಿಡ್ಬೇಕು, ಕಾಯಿಸೋಕ್ಕೆಲ್ಲ ಹೋಗ್ಬಾರ್ದು. ಇಷ್ಟೇ ಆದರೆ ಸಾರು ಸಾಕಾಗುತ್ತೆ. ಅಷ್ಟೇ ಹಾಲು ಇದ್ದರೆ 1 ಸ್ಪೂನೇ ನಾನು ಉಯ್ದಿರೋದು. ನಿಮಗಿನ್ನೂ ಹಂಗೂ ನಿಮಗೆ ಗೊತ್ತಾಗಿಲ್ಲ, ಡೌಟ್ ಇತ್ತು ಅಂದರೆ ಇನ್ನೂ 1 ಸ್ಪೂನ್ ಉಯ್ಕೊಂಡು ನೀವು ಸಾರು ಟೇಸ್ಟನ್ನ ನೋಡ್ಬೋದು, ಎಷ್ಟು ಚೆನ್ನಾಗಿರುತ್ತೆ ಸಾರು ಟೇಸ್ಟು ಅಂತ. ಹಾಲು ಇದ್ದರೆ ಸಾರು ಇನ್ನೂ ಟೇಸ್ಟಾಗಿ ಬರುತ್ತೆ. ಹಾಲು ಉಯ್ತೀನಿ ಅಂತ ಅರ್ಧ ಲೀಟ್ರೆಲ್ಲ ಉಯ್ಯೋಕೆ ಹೋಗಬೇಡಿ, 2 ಸ್ಪೂನ್ ಆದರೆ ಸಾಕು. ಸೊ ಸಾರು ರೆಡಿ ಆಯಿತು. ಎಣ್ಣೆ ಇಲ್ಲದೆ ಇರೋ ಸಾರು, ಹಳ್ಳಿ ಕಡೆ ಮಾಡೋ ಸಾರು. ಈಗ ಇದನ್ನು ಮುದ್ದೆಗೆ ಸರ್ವ್ ಮಾಡ್ತೀನಿ. ಹೇಗಿತ್ತು ಅಂತ ನೀವು ಕಮೆಂಟಲ್ಲಿ ಮಾಡಬೇಕು ನನಗೆ, ಹೇಗೆ ಅನ್ನಿಸ್ತು ಸಾರು, ಎಣ್ಣೆ ಇಲ್ಲದೆ ಇರೋ ಸಾರು ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಈಗ ಮುದ್ದೆ ಜೊತೆಗೆ ಮುದ್ದೆ ಸಾರನ್ನ ಸರ್ವ್ ಮಾಡ್ತೀನಿ, ಬನ್ನಿ.
ನೋಡಿ, ಸಾರಾಗಿದೆ. ಈಗ ಮುದ್ದೆ ಮಾಡೋಣ. ಮುದ್ದೆನ ಚೆನ್ನಾಗಿ ಎಳೆದು, ಈ ಥರ ಚೆನ್ನಾಗಿ ಎಳೆದು ಮುದ್ದೆ ಕಟ್ಟಿದ್ರೆ ಮೇಣ ಥರ ನೈಸಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಸಾಫ್ಟಾಗಿ ಬರುತ್ತೆ. ಸೊ ನಮ್ಮ ಅಜ್ಜಿದಿರು, ನಮ್ಮಮ್ಮ, ನಮ್ಮ ಅತ್ತೆಯರೆಲ್ಲ ಇದೇ ರೀತಿ ನನಗೆ ಹೇಳ್ಕೊಟ್ಟಿದ್ದು. ಸೊ ನಾನು ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಹೇಗಿದೆ ಮುದ್ದೆ ನೋಡಿ. ಈ ಥರ ಚೆನ್ನಾಗಿ ಮಿದ್ದಬೇಕು, ಅಂದರೆ ನಮ್ಮ ಕಡೆ ಮಿದ್ದೋದಂತಾರೆ, ನಾದೋದು ಮಿದ್ದೋದು. ಈ ಥರ ಚೆನ್ನಾಗಿ ನಾದಿ ಮುದ್ದೆ ಕಟ್ಟಿದ್ರೆ ರಾಗಿ ಬಲ್ ರೆಡಿ. ನೋಡಿ, ರಾಗಿ ಬಲ್ ಚೆಂಡಾಡ್ಬೋದಲ್ವಾ? ಸೊ ಬನ್ನಿ ಈಗ ಮುದ್ದೆ ಜೊತೆಗೆ ಎಣ್ಣೆ ಇಲ್ದಿರ, ಟೊಮೊಟೊ ಇಲ್ದಿರ, ಬರೀ 5-6 ಇಂಗ್ರೀಡಿಯೆಂಟಲ್ಲಿ ಸಾರು ಮಾಡಿದ್ದೀನಿ. ಯಾವುದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನೀವು, ನಾನು ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ, ನೀವು ಕೂಡ ಮಾಡಿ ಇದನ್ನು ರುಚಿ ನೋಡಿಬಿಟ್ಟು ಕಮೆಂಟ್ ಬೇಕಂದರೆ ಮಾಡಿ, ಓಕೆನಾ? ಅಲ್ಲಿವರೆಗೂ ನಾನು ವೇಟ್ ಮಾಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮುಂದೆ ಯಾವ ಮಾಂಸನೂ ಬೇಕಾಗಿಲ್ಲ, ಅಷ್ಟು ಸೂಪರಾಗಿರುತ್ತೆ ಸಾರು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಓಕೆನಾ? ವಿಡಿಯೋ ಹೇಗೆ ಅನ್ನಿಸ್ತು ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ.